Audio Jungle.
ಬೇಲೂರು ಪುರಸಭಾ ಹಾಲಿ ಕಾಂಗ್ರೆಸ್ ಅಧ್ಯಕ್ಷ ಎ.ಆರ್. ಅಶೋಕ್ ಅವರ ಮೇಲೆ ಸ್ವಪಕ್ಷೀಯರೇ ಅವಿಶ್ವಾಸ ಮಂಡನೆಗೆ ಮುಂದಾಗಿದ್ದು, ಶುಕ್ರವಾರ ನಡೆದ ಅವಿಶ್ವಾಸ ನಿರ್ಣಯ ಮಂಡನೆ ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರ ಕೋಲಾಹಲ ಹಾಗೂ ಆಕ್ರೋಶಕ್ಕೆ ಕಾರಣವಾಯಿತು. ಶತಮಾನವನ್ನು ಪೂರೈಸಿದ ಬೇಲೂರು ಪುರಸಭೆಯಲ್ಲಿ ಈಗಾಗಲೇ 17 ಸ್ಥಾನಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ ಅಧಿಕಾರ ಚುಕ್ಕಾಣಿ ಹಿಡಿದಿದೆ. ಸದ್ಯ ಎರಡನೇ ಅವಧಿಯ ಮೀಸಲಾತಿಯಲ್ಲಿ ಅಧ್ಯಕ್ಷ ಎ.ಆರ್. ಅಶೋಕ್ ಅವರ ಮೇಲೆ ಸ್ವಪಕ್ಷೀಯರೇ ಅವಿಶ್ವಾಸ ಮಂಡನೆಗೆ ಮುಂದಾಗಿದ್ದು, ಶುಕ್ರವಾರ ಕರೆದ ಅವಿಶ್ವಾಸ ಮಂಡನೆ ಸಭೆ ಆರಂಭಕ್ಕೂ ಮುನ್ನ ಸಭೆಯಲ್ಲಿ ಕೋಲಾಹಲ, ಗೊಂದಲ, ಮೇಜುಗಳನ್ನು ಬೀಳಿಸುವುದು ಮೂಲಕ ಗಲಭೆಗೆ ಸಾಕ್ಷಿಯಾಯಿತು. ಅವಿಶ್ವಾಸ ನಿರ್ಣಯದ ಸಭೆಗೆ ಮುನ್ನ ಶಾಸಕರ ಜೊತೆಗೆ ಆಗಮಿಸಿದ ಹಾಲಿ ಅಧ್ಯಕ್ಷ ಎ.ಆರ್. ಅಶೋಕ್ ಮತ್ತು ಜೆಡಿಎಸ್ ಮತ್ತು ಬಿಜೆಪಿ 8 ಸದಸ್ಯರೊಂದಿಗೆ ಬಂದರು. ಇತ್ತ ಅವಿಶ್ವಾಸಕ್ಕೆ ಅರ್ಜಿ ನೀಡಿದ ಕಾಂಗ್ರೆಸ್ ಸದಸ್ಯರು 13 ಹಾಗೂ ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್ ಒಟ್ಟು 14 ಮಂದಿ ಇದ್ದ ಸಭೆ ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷೆ ಉಷಾ ಸತೀಶ್ ನಡೆಸಲು ಮುಂದಾದ ವೇಳೆ ಕಾಂಗ್ರೆಸ್ ಸದಸ್ಯರಾದ ಜಿ ಶಾಂತಕುಮಾರ್, ಭರತ್, ಬಿ ಗಿರೀಶ್ ಸೇರಿದಂತೆ ಇನ್ನು ಮುಂತಾದ ಸದಸ್ಯರು ಮುಖ್ಯಾಧಿಕಾರಿ ವಿರುದ್ಧ ತಿರುಗಿ ಬಿದ್ದು, ನಮಗೆ ನೀವು ಸಭೆಯ ಸಮರ್ಪಕ ನೋಟಿಸು ನೀಡಿಲ್ಲ. ಬೇಲೂರು ಪುರಸಭೆಯಲ್ಲಿ ಕೋಟ್ಯಾಂತರ ರು ಭ್ರಷ್ಟಾಚಾರ ನಡೆಯುತ್ತಿದೆ. ಹಾಲಿ ಅಧ್ಯಕ್ಷ ಎ.ಆರ್. ಅಶೋಕ್ ಅವರು ಸ್ವಜನ ಪಕ್ಷಪಾತ ಹೆಚ್ಚಾಗಿದೆ. ಯಾವ ಸದಸ್ಯರಿಗೆ ಮಾಹಿತಿ ಇಲ್ಲ. ಇದಕ್ಕೆ ಸ್ವಂತ ಇಲ್ಲಿನ ಶಾಸಕರೇ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಮುಖ್ಯಾಧಿಕಾರಿ ಮತ್ತು ಅಶೋಕ್ ವಿರುದ್ಧ ಧಿಕ್ಕಾರ ಹಾಕಿ ತಮ್ಮ ಎದುರಿನಲ್ಲಿರುವ ಮೇಜುಗಳನ್ನು ಕೆಡವಿದ್ದಲ್ಲದೆ ಸಭಾಂಗಣದ ವೇದಿಕೆಯ ಮೇಲಿನ ಕೆಲ ಸದಸ್ಯರು ಮತ್ತು ನಾಮಿನಿ ಸದಸ್ಯರ ಟೇಬಲ್ ಕೆಡವಿ ಮುಖ್ಯಾಧಿಕಾರಿಗಳನ್ನು ಹಿಡಿದುಕೊಂಡು ಕಚೇರಿಯಲ್ಲಿ ಬಂದಿ ಮಾಡಿದರು. ಮುಖ್ಯಾಧಿಕಾರಿ ಸುಜಯ್ ಅವರಿಗೆ ಆಚೆ ತೆರಳದಂತೆ ನಿರ್ಬಂಧ ಹಾಕಿದ ಕಾಂಗ್ರೆಸ್ ಸದಸ್ಯರು ಇಂದಿನ ಸಭೆಯನ್ನು ಮುಂದೂಡಲಾಗಿದೆ ಎಂದು ನಡವಳಿ ಬರೆಯಿರಿ ಎಂದ ಮಾತಿಗೆ ಉತ್ತರಿಸಿದ ಮುಖ್ಯಾಧಿಕಾರಿ, ನಾನು ಬರೆಯುವುದಿಲ್ಲ, ಸಭಾಧ್ಯಕ್ಷರೇ ಬರೆಯಲಿ ಎಂದರು. ಬಳಿಕ ಸಭಾ ನಡವಳಿಕೆಯನ್ನು ಸ್ವಂತ ಉಪಾಧ್ಯಕ್ಷೆ ಉಷಾ ಸತೀಶ್ ಬರೆದರು. ಆಗಲೂ ಮುಖ್ಯಾಧಿಕಾರಿ ಸಹಿ ಮಾಡಲಿಲ್ಲ. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟು 7 ಸದಸ್ಯರು ಶಾಸಕರ ನೇತೃತ್ವದಲ್ಲಿ ಸಭಾಂಗಣದಲ್ಲಿ ಮೊಕಂ ಹೂಡಲಾಯಿತು. ಸಭೆಯಲ್ಲಿ ನಡೆದ ಕೋಲಾಹಲ ಕಂಡ ಲೋಕಸಭಾ ಸದಸ್ಯ ಶ್ರೇಯಸ್ ಪಟೇಲ್ ನಯನದಿಂದ ಕಾಲಿಗೆ ಬುದ್ಧಿ ಹೇಳಿದರು. ಅವಿಶ್ವಾಸ ನಿರ್ಣಯ ಗೊಂದಲದ ಗೂಡಾಗುತ್ತದೆ ಎಂಬ ಮುನ್ನೆಚ್ಚರಿಕೆಯಿಂದ ಒಟ್ಟು 160 ಪೊಲೀಸ್ ಸಿಬ್ಬಂದಿಗಳು ಹಾಗೂ ಸ್ಥಳದಲ್ಲಿ ಅರಸೀಕೆರೆ ಡಿವೈಎಸ್ಪಿ ಲೋಕೇಶ್, ಸಿಪಿಐ ರೇವಣ್ಣ ಪುರಸಭಾ ಇತಿಹಾಸದಲ್ಲಿ ಅತ್ಯಂತ ಬಿಗಿ ಭದ್ರತೆ ನೀಡಿದರು.
ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಇಂದು ಸಭೆಯನ್ನು ಕರೆದಿರ್ತಕ್ಕಂಥದ್ದು. ಆ ಸಭೆಯಲ್ಲಿ 25 ಜನ ಮತದಾರರು ಇರ್ತಕ್ಕಂಥದ್ದು. ಅದು 23 ಜನ ಪುರಸಭಾ ಸದಸ್ಯರು, ಒಬ್ಬರು ಸಂಸದರು, ಒಬ್ಬರು ಶಾಸಕರು ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಚುನಾವಣೆಯನ್ನು ನೀತಿ ಸಮಿತಿಯಾಗಿ ಮಾಡ್ತಕ್ಕಂಥ ಪುರಸಭಾ ಚೀಫ್ ಆಫೀಸರ್ದ ಸುಜಯ್ ಅವರು ಪಾರದರ್ಶಕವಾಗಿ ಚುನಾವಣೆಯನ್ನು ಮಾಡ್ತಾಯಿದ್ರು. ಬಹುಶಃ ಎಲ್ಲೋ ಒಂದು ಕಡೆ ಅವಿಶ್ವಾಸದ ವಿರುದ್ಧ ನಾವು ಗೆಲ್ಲಲ್ತಕ್ಕಂಥ ಹತಾಶರಾಗಿ ಚುನಾವಣೆಯನ್ನು ಮೊಟಕುಗೊಳಿಸಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು, ಸರ್ಕಾರದ ಆಸ್ತಿಯನ್ನು ನಾಶವನ್ನು ಮಾಡಿರ್ತಕ್ಕಂಥದ್ದು, ಇದ ಪ್ರಜಾಪ್ರಭುತ್ವಕ್ಕೆ ಕಗ್ಗೋಲೆ ಆಗಿರ್ತಕ್ಕಂಥ ಸಂದೇಶ ಬೇಲೂರಿನ ಪುರಸಭೆ ವ್ಯಾಪ್ತಿನಲ್ಲಿ ನಡೆದಿದೆ.
Ganesh, TV 46 Malenadu news, Belur.